ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮಾ ಮಾತಾಡ್ತಾರೆ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಫ್ರೆಂಡ್ಸ್ ನೋಡಿ, ನಾನಿವತ್ತು ಬನ್ಸಿ ರವೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ತರಕಾರಿ ಎಲ್ಲನೂ ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಡೈಲಿ ಏನು ನಾಷ್ಟ ಮಾಡೋದು, ಯಾವುದಾದ್ರೂ ಒಂದು ನಾಷ್ಟ ಮಾಡಲೇಬೇಕಲ್ಲ. ನೋಡಿ ಫ್ರೆಂಡ್ಸ್, ರವೆ ಎಷ್ಟು ಕೆಂಪು ಹುರಿದಿದ್ದೀನಿ ಅಂತ. ನಾನೀಗ ಫ್ರೆಂಡ್ಸ್ ತರಕಾರಿ ಎಲ್ಲ ಹಾಕಿ ಯಾವ ಥರ ಉಪ್ಪಿಟ್ಟು ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಡೈಲಿ ಏನು ನಾಷ್ಟ ಮಾಡೋದು, ಅದಕ್ಕೆ ಇವತ್ತು ನಾನು ಉಪ್ಪಿಟ್ಟು ಮಾಡಿದ್ದೀನಿ. ನೋಡಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾನು ರವೆನ ಕೆಂಪು ಹುರಿದಿದ್ದೀನಿ. ಕಾಣಿಸ್ತಾ ಇದೆಯಾ? ಫುಲ್ ರವೆ ಕೆಂಪಾಗಿದೆ ಫ್ರೆಂಡ್ಸ್. ನೋಡಿ, ಒಂದು ಪ್ಯಾನ್ಗೆ ಇವಾಗ ನಾನು ಎಣ್ಣೆ ಇಟ್ಟಿದ್ದೀನಿ. ಬನ್ನಿ ಒಗ್ಗರಣೆಗೆ ಹಾಕೋಣ ಫ್ರೆಂಡ್ಸ್. ಸಾಸಿವೆ, ಜೀರಿಗೆ. ಫ್ರೆಂಡ್ಸ್, ಕಡಲೆಬೇಳೆ ಉದ್ದಿನಬೇಳೆ ಯಾಕೆ ಹಾಕಿಲ್ಲ ಅಂದರೆ ಅವರೆಕಾಳು ಹಾಕ್ತೀನಿ. ಅವರೆಕಾಳು ಉಪ್ಪಿಟ್ಟು ನಾನು ಮಾಡ್ತಾಯಿರೋದು. ಅವರೆಕಾಳು ಮತ್ತು ಸಬ್ಬಕ್ಕಿ ಸೊಪ್ಪು, ತರಕಾರಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈರುಳ್ಳಿ ಮೆಣಸಿನ್ಕಾಯಿ ಹಾಕಿದ್ದೀನಿ ಫ್ರೆಂಡ್ಸ್. ಇವಾಗ ನೋಡಿ, ಸ್ವಲ್ಪ ಅವರೆಕಾಳು ಹಾಕೋಣ ಬನ್ನಿ ಫ್ರೆಂಡ್ಸ್. ಅವರೆಕಾಳು ತುಂಬ ಟೇಸ್ಟ್ ಆಗಿರುತ್ತೆ, ಅದಕ್ಕೆ ನಾನು ಹಾಕಿದ್ದೀನಿ. ಈಗ ಫ್ರೆಂಡ್ಸ್, ನಾನು ತರಕಾರಿನ ತೊಳೆದಿಟ್ಕೊಂಡಿದ್ದೀನಿ, ಹಾಕೋಣ ಬನ್ನಿ. ನೋಡಿ ಫ್ರೆಂಡ್ಸ್, ನಾನು ಏನೇನು ತರಕಾರಿ ಹಾಕಿದ್ದೀನಿ ಅಂದರೆ ಬೀನ್ಸು, ಆಲೂಗೆಡ್ಡೆ, ಬದನೆಕಾಯಿ, ಆಮೇಲೆ ಚಪ್ರದವರೆದು ಚೊಟ್ಟು ಬರುತ್ತೆ ನೋಡಿ, ಚಪ್ರದವರೆಕಾಯಿ ಅಂತೀವಿ ನೋಡಿ, ಇಷ್ಟು ಅಗಲ ಇರುತ್ತೆ, ಇದನ್ನು ಹಾಕಿದ್ದೀನಿ. ಸೊಪ್ಪನ್ನ ನಾವು ಲಾಸ್ಟಲ್ಲಿ ಹಾಕೋಣ. ಇವತ್ತೇನು ನಾನು ಬಟ್ಟೆ ಒಗೆದಿಲ್ಲ ಫ್ರೆಂಡ್ಸ್. ನೋಡಿ, ಈಗ ತರಕಾರಿ ಎಲ್ಲನೂ ನಾವು ಸ್ವಲ್ಪ ಒಗ್ಗರಣೆಯಲ್ಲಿ ಬೇಯಿಸ್ಕೊಳ್ಳೋಣ. ಬೇಯಿಸ್ಕೊಳ್ಳೋಕ್ಕೆ ನಾವು ಸ್ವಲ್ಪ ಉಪ್ಪು ಹಾಕೋಬೇಕಲ್ಲ. ನೋಡಿ ಫ್ರೆಂಡ್ಸ್, ಉಪ್ಪು ಹಾಕ್ತಾಯಿದ್ದೀನಿ. ಹೆಂಗೂ ನಾವು ಉಪ್ಪಿಟ್ಟಿಗೆ ಉಪ್ಪು ಹಾಕ್ಲೇಬೇಕಲ್ಲ. ನೋಡಿದ್ರೆ ತರಕಾರಿನ ಕುಕ್ಕರಲ್ಲಿ ಕೂಗಿಸ್ಕೊಂಡ್ರೆ ಅದ್ರ ರಸ ಎಲ್ಲ ಹೋಗುತ್ತೆ. ನಾವು ಆದಷ್ಟು ಈ ಥರನೇ ಒಗ್ಗರಣೆಲೇ ಬೇಯಿಸ್ಕೋಬೇಕು. ಇದಾದಮೇಲೆ ಫ್ರೆಂಡ್ಸ್, ನಾನು ಲಾಸ್ಟಲ್ಲಿ ಟೊಮೆಟೊ ಹಾಕ್ತಾಯಿದ್ದೀನಿ. ಕಾಣಿಸ್ತಾ ಇದೆಯಾ? ಏನು ಗೊತ್ತಾ, ತರಕಾರಿ ಮತ್ತು ಅವರೆಕಾಳು ಇದನ್ನೆಲ್ಲ ಹಾಕಿದ್ರೆ ಉಪ್ಪಿಟ್ಟು ಇಷ್ಟ ಇಲ್ಲದವರು ಸಹ ಉಪ್ಪಿಟ್ಟನ್ನ ಆರಾಮಾಗಿ ತಿನ್ಬೋದು. ಯಾಕಂದರೆ ಟೇಸ್ಟ್ ಇರುತ್ತಲ್ಲ, ಟೇಸ್ಟ್ ಇರುತ್ತೆ ಮತ್ತು ತರಕಾರಿ ಜೊತೆ ಕಾಣಿಸಲ್ಲ ಫ್ರೆಂಡ್ಸ್. ನಾನಿವಾಗ ಸಾ ಇದು ಸಾಂಬಾರು ಮಾಡಬೇಕು.
ನಂದು ಆಲ್ರೆಡಿ ರೈಸ್ ಆಯಿತು. ನಾನು ಮೂರು ನಾಲ್ಕು ದಿವಸದಿಂದ ತುಂಬ ಲೇಟಾಗಿ ಎದ್ದೇಳ್ತಿದ್ದೀನಿ. ಯಾಕೋ ಸ್ವಲ್ಪ ಎರಡೆರಡು ಶಿಫ್ಟ್ ಮಾಡಿ ನಾನು ಸ್ವಲ್ಪ ಟಯರ್ಡ್ನೆಸ್ ಆಗಿದ್ನ, ಹಂಗಾಗಿ ಫ್ರೆಂಡ್ಸ್ ನಾನು ಆಲೇ ತ್ರೀ ಫೋರ್ ಡೇಸಿಂದಲೂ ಇವತ್ತು ಅಷ್ಟೇ ಫ್ರೆಂಡ್ಸ್ ಒಂಬತ್ತುವರೆಗೆ ಎದ್ದಿದ್ದೀನಿ, ನೈನ್ ತರ್ಟಿಗೆ ಎದ್ದಿದ್ದೀನಿ. ನಾನು ಯಾವಾಗಲೂ ಆರು ಗಂಟೆಗೆ ಎದ್ದೇಳ್ತಾ ಇದ್ದೆ ಸೆಕೆಂಡ್ ಶಿಫ್ಟ್ ಇದ್ದರೆ. ಯಾಕೋ ನಾನು ಮೂರು ನಾಲ್ಕು ದಿವಸದಿಂದ ಲೇಟ್ ಅಂದರೆ ಲೇಟಾಗಿ ಎದ್ದೇಳ್ತಾಯಿದ್ದೀನಿ. ಈಗ ಫ್ರೆಂಡ್ಸ್ ನಾನು ಸಬ್ಬಕ್ಕಿ ಸೊಪ್ಪನ್ನ ತಂದೀನಿ ನೋಡಿ ಫ್ರೆಂಡ್ಸ್. ಸಬ್ಬಕ್ಕಿ ಸೊಪ್ಪು ತುಂಬ ಫ್ರೆಶ್ ಆಗಿತ್ತು, ಆದರೆ ನಲ್ವತ್ತು ರೂಪಾಯಿ ಕಟ್ಟು. ಎಲ್ಲ ರೈಟು ಜಾಸ್ತಿ ಆಗಿದೆ ಸೊಪ್ಪುದು. ನೋಡಿ ಇವಾಗ ಈ ಥರ ಸೊಪ್ಪು ನಾವು ಯಾವ ರೀತಿಲಾದರೂ ಯಾವುದಾದ್ರೂ ಒಂದು ನಮ್ಮ ಆರೋಗ್ಯಕ್ಕೆ ಎಲ್ತ್ ಬೆನಿಫಿಟ್ ಇರುತ್ತಲ್ಲ, ಅದಕ್ಕೋಸ್ಕರ ನಾನು ಫ್ರೆಂಡ್ಸ್ ಅದನ್ನೇ ಬೇರೆ ಇದನ್ನೇ ಬೇರೆ ಮಾಡೋಷ್ಟು ನನಗೆ ಟೈಮಿಲ್ಲ ವರ್ಕ್ಗೆ ಹೋಗೋದ್ರಿಂದ. ನೋಡಿ ಈಗ ಈಗ ನಾನು ಈ ಥರ ನೋಡಿದ್ರ ಫುಲ್ ಈಗ ಸೊಪ್ಪೆಲ್ಲ ಹಾಕಿದ್ದೀನಿ. ಇದಾದಮೇಲೆ ಫ್ರೆಂಡ್ಸ್ ಎಲ್ಲನೂ ಒಗ್ಗರಣೆಯಲ್ಲಿ ಬೇಯಿಸೋಣ ಒಂದು ಐದು ನಿಮಿಷ. ನಾನು ಆಲ್ರೆಡಿ ಬಿಸಿ ನೀರಾಗಿ ಕಾಯಿಸಿ ಇಟ್ಕೊಂಡಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾಕೆ ಗೊತ್ತಾ ಸಬ್ಬಕ್ಕಿ ಸೊಪ್ಪು ಹೆಲ್ತ್ಗೆ ತುಂಬ ತುಂಬ ಒಳ್ಳೆಯದು, ನಮಗೂ ಒಳ್ಳೆಯದು. ಆಮೇಲೆ ಫ್ರೆಂಡ್ಸ್ ಇನ್ನೊಂದು ವಿಷಯ ಏನು ಹೇಳಬೇಕು ನಿಮಗೆ ಅಂದರೆ, ಯಾರಾದರೂ ಮನೇಲಿ ಬಾಣಂತಿಯವ್ರು ಇರ್ತಾರೆ ನೋಡಿ, ಡಿಲ್ವರಿ ಆದವರು, ಅವ್ರಿಗೇನಾದರೂ ಎದೆ ಹಾಲು ಬರಲಿಲ್ಲ ಅಂದರೆ ಫ್ರೆಂಡ್ಸ್ ನೀವು ಇದನ್ನು ಏನು ಮಾಡೋ ಹಾಗಿಲ್ಲ, ಸುಮ್ಮನೆ ಸ್ವಲ್ಪ ಸಾಲ್ಟ್ ಹಾಕಿ ಅವ್ರಿಗೆ ಬೇಯಿಸಿ ಕೊಡಿ. ಈಗ ಅವ್ರಿಗೇನಾದರೂ ಒಗ್ಗರಣೆ ಮಾಡೋ ಹಾಗಿಲ್ಲ ಹಾಗೆ ಹೀಗೆ ಅಂತಾರಲ್ಲ, ಒಂದೇ ಒಂದು ಸ್ವಲ್ಪ ನೀವು ಉಪ್ಪು ಹಾಕಿ ಒಂದು ಕಟ್ಟ ತಂದು ಡೈಲಿ ಫ್ರೆಂಡ್ಸ್, ಒಂದಿನ ಅಲ್ಲ ಡೈಲಿ ಒಂದು ವಾರ ಬೇಯಿಸ್ಕೊಟ್ರೆ ಅವ್ರಿಗೆ ಎದೆ ಹಾಲು ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ. ಬನ್ನಿ ಫ್ರೆಂಡ್ಸ್, ಇವಾಗ ಸ್ವಲ್ಪ ಹೊತ್ತಿದು ತರಕಾರಿ ಬೇಯಲಿ, ನಾನು ಮುಚ್ಚಳ ಮುಚ್ಚಿದ್ದೀನಿ ಫ್ರೆಂಡ್ಸ್. ನೋಡಿ ಇವಾಗ ತರಕಾರಿ ಎರಡು ನಿಮಿಷ ಬೇಯಿತು. ಈಗ ಫ್ರೆಂಡ್ಸ್ ನಾವು ನೀರನ್ನ ಬಿಸಿ ನೀರು ಕಾಯಿಸಿಟ್ಕೊಂಡಿದ್ದೀವಲ್ಲ, ನಿಮಗೆ ಬೇಗ ಆಗಬೇಕು ಅಂದರೆ ಬಿಸಿನೀರು ನೋಡಿ ನಾನೊಂದು ತಮ್ಗೆಯಲ್ಲಿ ಬಿಸಿನೀರು ಕಾಯಿಸಿಟ್ಕೊಂಡಿದ್ದೆ. ಈಗ ಫ್ರೆಂಡ್ಸ್ ಬನ್ನಿ ನೀರು ಹಾಕೋಣ. ಅದರಲ್ಲಿ ತರಕಾರಿ ತುಂಬಾ ಚೆನ್ನಾಗಿ ಒಂದೇ ಒಂದು ನಿಮಿಷ ಬೇಯಲಿ ಫ್ರೆಂಡ್ಸ್. ತರಕಾರಿ ಎಷ್ಟು ಬೇಯಿತೋ ಅಷ್ಟು ಒಳ್ಳೆಯದು ಫ್ರೆಂಡ್ಸ್. ಇದೇ ಫಸ್ಟ್ ಯಾರಾದರೂ ನನ್ನ ವೀಡಿಯೋನ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಫ್ರೆಂಡ್ಸ್ ನಾನಿವಾಗ ಸಾಂಬಾರನ್ನ ಅವರೆಕಾಳು, ಮೂಲಂಗಿ, ಬದನೆಕಾಯಿ ಸೇಮ್ ಇಲ್ಲಿ ಏನು ತರಕಾರಿ ಹಾಕಿದ್ದೀನಿ ಅದೇ ತರಕಾರಿ ಹಾಕಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಒಂದೇ ಒಂದು ನಿಮಿಷ ಬೇಯಲಿ. ನೋಡಿದ್ರ ಫ್ರೆಂಡ್ಸ್ ತರಕಾರಿ ಎಲ್ಲ ಇವಾಗ ನೀಟಾಗಿ ಬೆಂದಿದೆ. ಬನ್ನಿ ಈಗ ಫ್ರೆಂಡ್ಸ್ ರವೆ ಹಾಕೋಣ. ತರಕಾರಿ ಒಗ್ಗರಣೆಲೇ ಬೇಯಬೇಕು, ಅದು ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್ ನೀರು ನಿಮಗೆ ಬನ್ಸಿ ರವೆ ಹೆಂಗೂ ಉಡಿ ಉಡಿಯಾಗಿ ಬರುತ್ತೆ, ಅದಕ್ಕೆ ನಾವು ಆದಷ್ಟು ಕಮ್ಮಿನೇ. ಈಗ ಫ್ರೆಂಡ್ಸ್ ನೀವು ಸ್ಟೌವ್ನ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಯಾಕೆಂದರೆ ಸ್ವಲ್ಪ ರವೆ ಬೇಯಬೇಕಲ್ಲ. ನೋಡಿ ಕಾಣಿಸ್ತಾ ಇದೆಯಾ? ಎಲ್ಲನೂ ಫಸ್ಟು ನೀಟಾಗಿ ಮಿಕ್ಸ್ ಮಾಡ್ಬೇಕು ನಾವು. ಮಿಕ್ಸ್ ಆದಮೇಲೆ ಅದಕ್ಕೆ ನಾವು ನೋಡಿದ್ರೆ ಫ್ರೆಂಡ್ಸ್ ಕಾಣಿಸ್ತಾ ಇದೆಯಾ? ಈ ರೀತಿ ನಾವು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ ಫ್ರೆಂಡ್ಸ್. ಈಗ ಫ್ರೆಂಡ್ಸ್ ಒಂದೇ ಒಂದು ನಿಮಿಷ ನಾವು ಮುಚ್ಚಬೇಕು. ಮತ್ತು ಸ್ಟವ್ನ ನಾವು ಸಣ್ಣ ಉರಿ ಸ್ಟವಲ್ಲೇ ಇಟ್ಕೋಬೇಕು. ಯಾಕೆಂದರೆ ಅದು ಜಾಸ್ತಿ ನಾವು ಉರಿ ಮಾಡಿದಾಗ ಅದೆಲ್ಲ ಒತ್ತದಂಗೆ ಆಗುತ್ತೆ. ಅದು ಲೋ ಫ್ಲೇಮಲ್ಲೇ ಇರಬೇಕು. ಒಂದು ಐದು ನಿಮಿಷ ಅದು ಅರಳಿ ಬನ್ನಿ ಫ್ರೆಂಡ್ಸ್. ಬನ್ನಿ, ಇವಾಗ ಉಪ್ಪಿಟ್ಟು ಪೂರ್ತಿ ರೆಡಿಯಾಗೋಗಿದೆ. ನಿಮಗೆ ಉಪ್ಪು ಸಪ್ಪು ಏನೇ ಬೇಕು ಅಂದರೂ ನೀವು ಈ ಟೈಮಲ್ಲಿ ಹಾಕೊಳ್ಳಿ. ನೋಡೋಣ ಬನ್ನಿ ಎಷ್ಟು ಚೆನ್ನಾಗಿ ಅರಳಿದೆ ಅಂತ. ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಅರಳಿದೆ ನೋಡಿ, ಕಾಣಿಸ್ತಾ ಇದೆಯಾ ನೀಟಾಗಿ. ಈಗ ಫ್ರೆಂಡ್ಸ್, ಯಾಕೆ ಅಂದರೆ ಫ್ರೆಂಡ್ಸ್ ಬಿಸಿನೀರು ಕಾಯಿಸ್ಕೋಬೇಕು ಅಂದರೆ ನಮಗೆ ಬೇಗ ಆಗುತ್ತೆ. ನೋಡಿದ್ರಾ ಎಲ್ಲ ತರಕಾರಿ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಫ್ರೆಂಡ್ಸ್. ಇದು ಈ ಅವರೆಕಾಳು ತರಕಾರಿ ಉಪ್ಪಿಟ್ಟು ಅಕ್ಕಿಯಲ್ಲಿ ಮಾಡಿದ್ರೆ ಅಕ್ಕಿ ತರೀಲಿ ಇನ್ನೂ ಚೆನ್ನಾಗಿದೆ ಫ್ರೆಂಡ್ಸ್. ಈಗ ನಾನು ಲಾಸ್ಟಲ್ಲಿ ತೆಂಗಿನಕಾಯಿ ಹಾಕ್ತಾಯಿದ್ದೀನಿ, ಕಾಣಿಸ್ತಾ ಇದೆ ಫ್ರೆಂಡ್ಸ್. ಇದಾದಮೇಲೆ ಫ್ರೆಂಡ್ಸ್ ನೋಡಿ, ನಾನು ಕೊತ್ತಂಬರಿ ಸೊಪ್ಪನ್ನು ಸಹ ಅದ್ರ ಹಿಂದೆಯೇ ಹಾಕ್ತಾಯಿದ್ದೀನಿ, ಕಾಣಿಸ್ತಾ ಇದೆಯಾ? ಈಗ ಫ್ರೆಂಡ್ಸ್ ನಾನು ಸಾಂಬಾರಿಗೆ ಇದ್ರ ಜೊತೆನೇ ಸಾಂಬಾರಿಗೆ ತರಕಾರಿ ಎಲ್ಲ ಕಟ್ ಮಾಡಿಟ್ಟಿದ್ದೀನಿ, ಅದನ್ನೆಲ್ಲ ಬೇಯಕ್ಕಿಡಬೇಕು. ಬನ್ನಿ ಈಗ ಒಂದು ಮಿಕ್ಸ್ ಕೊಡೋಣ. ನೋಡಿ ಫ್ರೆಂಡ್ಸ್, ಪೂರ್ತಿ ಇವಾಗ ಇದು ಅರಳಿದೆ. ಇದಕ್ಕೇನು ನಾವಿನ್ನೇನು ಮಾಡೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ನಾನು ಆಗಲೇ ಉಪ್ಪು ಸಪ್ಪೆ ಎಲ್ಲ ನೋಡಿದೆ, ಕರೆಕ್ಟಾಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಟೇಸ್ಟಾಗಿ ನಂದು ಅವರೆಕಾಳು ಉಪ್ಪಿಟ್ಟು ರೆಡಿ ಆಯಿತು, ಅರಳಿದೆ. ಇನ್ನೇನು ನಾನು ಮುಚ್ಚೋ ಅವಶ್ಯಕತೆ ಇಲ್ಲ ನೋಡಿ, ಇಲ್ಲೇ ತೋರಿಸ್ತೀನಿ ನೋಡಿ ನಿಮಗೆ. ಹ್ಞೂ ಫುಲ್ ಬೆಂದಿದೆ. ಇದರಲ್ಲಿ ನೋಡಿ ಫ್ರೆಂಡ್ಸ್ ಎಷ್ಟು ತರಕಾರಿ ಇದೆ ಅಂದರೆ ಬೀನ್ಸ್ ಇದೆ, ಆಲೂಗೆಡ್ಡೆ ಇದೆ, ಬದನೆಕಾಯಿ ಇದೆ, ಅವರೆಕಾಳಿದೆ, ಸಬ್ಬಕ್ಕಿ ಸೊಪ್ಪಿದೆ, ಮತ್ತು ಇನ್ನೊಂದು ಚಪ್ರದವರೆ ಚೊಟ್ಟಿದೆ, ಟಮೋಟ ಇದೆ. ಎಲ್ಲನೂ ಫ್ರೆಂಡ್ಸ್ ಇದಕ್ಕೆ ಸೇರ್ಕತ್ತಲ್ಲ, ನಾವು ಬೇರೆ ಇನ್ನು ಯಾವುದನ್ನು ಮಾಡೋ ಹಾಗೇ ಇಲ್ಲ. ಕಾಣಿಸ್ತಾ ಇದೆಯಾ? ನಾವಿನ್ನು ಬೇರೆ ಯಾವುದು ಮಾಡೋ ಅವಶ್ಯಕತೆ ಇಲ್ಲ.